ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಿನ್ನೆ ಹಾಕಿದಂತಹ ವಿಡಿಯೋ ಕೆಳಗಡೆ ಸುಮಾರಷ್ಟು ಜನ ಕೇಳಿದ್ದೇನಪ್ಪ ಅಂತಂದರೆ, ಅಕ್ಕ ಮೋಷನ್ಸ್ ಆಗೋದಕ್ಕೆ ಏನಾದರೂ ಟಿಪ್ಸನ್ನು ಹೇಳಿ, ತುಂಬ ಕಷ್ಟ ಆಗ್ತಿದೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ, ಅಂದರೆ ಮಲಬದ್ಧತೆ ಇದೆ, ಏನಾದರೂ ಟಿಪ್ಸ್ ಕೊಡಿ ಅಕ್ಕ, ಅದು ಕ್ಲಿಯರ್ ಆಗಬೇಕು, ನೀಟಾಗಿ ಆಗಬೇಕು ಅಂತ ನಿನ್ನೆ ಹಾಕಿದಂತಹ ವಿಡಿಯೋ ಕೆಳಗಡೆ ಒಂದಷ್ಟು ಜನ ಕೇಳಿದ್ರಿ. ಸೊ ಅವ್ರಿಗೋಸ್ಕರನೇ ಫಸ್ಟ್ ಆಫ್ ಆಲ್ ನೀವು ಯಾರೂ ಮುಜುಗರ ಪಟ್ಕೊಳ್ಳೋಂಥದ್ದೇನಿಲ್ಲ. ನೀವು ಪಬ್ಲಿಕಲ್ಲಿ ಬಂದು ಇಷ್ಟು ಚೆನ್ನಾಗಿ ನನಗೆ ನನ್ನನ್ನು ನಂಬಿ ನೀವು ಕಮೆಂಟ್ ಮಾಡಿದ್ದೀರಾ ಅಂತಂದರೆ ನಾನು ಕೂಡ ಯಾವುದೇ ರೀತಿಯಾದಂಥ ಮುಜುಗರ ಇಲ್ದಿರ ನನಗೆ ಗೊತ್ತಿರೋವಂಥ ಒಂದಷ್ಟು ಟಿಪ್ಸನ್ನು, ಒಂದೇ ಸಮಕ್ಕೆ ಮಾತಾಡಿದ್ನಲ್ಲ, ಅಷ್ಟು ಟಿಪ್ಸನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ನೀವು ಖಂಡಿತವಾಗ್ಲೂ ಈ ಟಿಪ್ಸ್ನ ಫಾಲೋ ಮಾಡಿದ್ದೇ ಆದರೆ ಹಂಡ್ರೆಡ್ಗೆ ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಆದರೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದಷ್ಟು ಟಿಪ್ಸ್ನ ನಾನು ಯಾವ ಟಿಪ್ಸ್ ಎಲ್ಲ ಫಾಲೋ ಮಾಡ್ತೀನಿ, ನನಗೆ ಯಾವುದು ಬೆಸ್ಟ್ ರಿಸಲ್ಟ್ಸ್ ಕೊಟ್ಟಿದೆಯೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಿರಾ ನೋಡಿ, ನಿಮಗೆ ಆವಾಗಲೇ ಪ್ರತಿಯೊಂದು ಪಾಯಿಂಟು ಕೂಡ ಅರ್ಥ ಆಗುತ್ತೆ. ಹಾಗೆ ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನಗೋಸ್ಕರ ಒಂದು ಲೈಕು, ಒಂದು ಶೇರ್ ಮಾಡಿಬಿಡಿ. ಶೇರ್ ಮಾಡಿಲ್ಲ ಅಂದರೂ ಪ್ಲೀಸ್ ಲೈಕ್ ಮಾತ್ರ ಮಾಡಿಬಿಡಿ. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ. ಇನ್ನು ನಾನು ಫಸ್ಟು ಇವತ್ತು ಡೇ ಡಯಟ್ ಎಲ್ಲ ತೋರಿಸ್ತಾ ಇದ್ದೀನಲ್ವ, ಸೊ ಅದನ್ನು ನೀವು ನೋಡ್ತಾ ಹೋಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ ನಾನು ಏನೆಲ್ಲ ಹೇಳ್ತಾ ಇದ್ದೀನಿ ಅಂತ. ಫಸ್ಟು ನೀವು ಮಾಡಬೇಕಾಗಿರೋಂಥ ಕೆಲಸ ಏನಪ್ಪ ಅಂತಂದರೆ, ನಿಮ್ಮ ಡಯಟಲ್ಲಿ ಅಥವಾ ಡಯಟ್ ಮಾಡಲಿ ಮಾಡ್ದಿರೋ ಹೋಗಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೋಬೇಕು ಅಂತಂದರೆ ನೀವು ಫಸ್ಟು ಫಾಲೋ ಮಾಡಬೇಕಾಗಿರೋವಂಥದ್ದು ಚೆನ್ನಾಗಿ ನೀರು ಕುಡಿಬೇಕು. ಚೆನ್ನಾಗಿ ನೀರು ಕುಡಿಬೇಕು. ಆವಾಗಲೇ ನಿಮಗೆ ಮೋಷನ್ಸ್ ಅನ್ನೋದು ಆಲ್ಮೋಸ್ಟು ನೀಟಾಗಿ ಕ್ಲಿಯರ್ ಆಗುತ್ತೆ. ಇನ್ನು ಬೆಸ್ಟ್ ಟಿಪ್ ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಒಂದು ಲೀಟರಷ್ಟು ನೀರನ್ನು ಕುಡೀರಿ. ನೀರು ಒಂದು ಲೀಟರ್ ಎಲ್ರಿಗೂ ಕುಡಿಯೋಕ್ಕಾಗಲ್ಲ, ಆದರೂ ಫಸ್ಟು ಡೇ ನಿಮಗೆ ತುಂಬ ಜನಕ್ಕೆ ಒಂದೇ ಸಲ ಒಂದು ಲೀಟ್ರ್ ನೀರು ಕುಡಿಯೋಕ್ಕಾಗಲ್ಲ. ಯಾಕಂದರೆ ನನಗೂ ಕೂಡ ಅದು ಅನುಭವಕ್ಕೆ ಬಂದಿದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಸೊ ಹಾಗಾಗಿ ಒಂದು ಅರ್ಧ ಲೀಟ್ರ್ ಕುಡಿಯೋಕ್ಕೆ ನೋಡಿ, ಇಲ್ಲ ಕಾಲು litre first day, second day ಒಂದು ಮು ಕಾ ಇನ್ನೊಂದು ಕಾಲು ಲೀಟ್ರು ಒಂದು ಗ್ಲಾಸ್ ಹೆಚ್ಕೊಂಡು ಹೆಚ್ಚಿಸ್ಕೊಳ್ರಿ, ಆಮೇಲೆ ಮೂರು ಗ್ಲಾಸು, ಆಮೇಲೆ ನಾಲ್ಕು ಗ್ಲಾಸು. ಸೊ ಈ ರೀತಿ ನೀವು ಏನಕ್ಕೆ ಅಳತೆ ಇಟ್ಕೊಂಡಿರ್ತೀರ ಒಂದು ಲೀಟ್ರ್ ಅಂತ, ಸೊ ಅದನ್ನು ಫಸ್ಟ್ ದಿನ ಕಾಲು ಭಾಗ, ಆಮೇಲೆ ಅರ್ಧ ಭಾಗ, ಆಮೇಲೆ ಮುಕ್ಕಾಲು, ಆಮೇಲೆ ಒಂದು, ಆ ಥರ ಮಾಡ್ಕೊತ ಹೋಗಿ ಸ್ನೇಹಿತರೆ, ಓಕೆನಾ. ಫಸ್ಟು ಅದನ್ನು ಯಾವ ರೀತಿ ಕುಡಿಬೇಕು ಅಂತಂದರೆ ಮಲಾಸನ ಟೈಪಲ್ಲಿ, ಅಂದರೆ ನಾವು ವಾಶ್ರೂಮಲ್ಲಿ ನಾರ್ಮಲ್ ಟಾ ಟಾಯ್ಲೆಟಲ್ಲಿ ಹೇಗೆ ಕುತ್ಕೊತೀವೋ ಸೊ ಆ ರೀತಿಯಾಗೇ ನೀವು ಕುತ್ಕೋಬೇಕು. ಅಂದರೆ ನೆಲದ ಮೇಲೆ ಕುಕ್ಕುರ್ಗಾಲಲ್ಲಿ, ಮಲಾಸನ ಅಂತ ಹೇಳ್ತೀವಿ ಅದಕ್ಕೆ, ಕುಕ್ಕುರ್ಗಾಲಲ್ಲಿ ಕುತ್ಕೊಂಡು ಒಂದು ಲೀಟರ್, ನಾನು ಈಗಲೂ ಕೂಡ ಅಷ್ಟೇ ಯಾವಾಗಾದರೂ ಎರಡು ಲೀಟ್ರ್ ಕುಡಿಬೇ ಫಸ್ಟ್ ಬೆಳಗ್ಗೆ ಕುಡಿಬೇಕಾದ್ರೂ ಮಧ್ಯಾಹ್ನ ಕುಡಿಬೇಕಾದ್ರೂ ನಾನು ಫ್ರೀ ಇದ್ದರೆ, ಸ್ಟಿಚಿಂಗಲ್ಲಿದ್ದರೆ ಕೂತ್ಕೊಂಡು ಮಿಷನ್ ಮೇಲೇ ಕುಡಿದು ಬಿಡ್ತೀನಿ. ಇಲ್ಲ ಅಂತಂದರೆ ನಾನು ಫ್ರೀಯಾಗಿ ಎದ್ದಿದ್ದೀನಿ, ಆರಾಮಾಗಿ ಓಡಾಡ್ಕೊಂಡಿದ್ದೀನಿ ಅಂದರೆ ಕಂಪಲ್ಸರಿ ನಾನು ಕೂಡ ಮಲಾಸನದಲ್ಲಿ ಕೂತ್ಕೊಂಡೇ ವಾಟರ್ ಕುಡಿಯೋದು, ಓಕೆನಾ? ಸೊ ನೀವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಮಲಾಸನದಲ್ಲಿ ಕೂತ್ಕೊಂಡು ಒಂದು ಲೀಟರಷ್ಟು ವಾಟರ್ನ ಕುಡೀರಿ, ಓಕೆನಾ? ಇನ್ನು ಬೆಸ್ಟ್ ಬೆಸ್ಟ್ ರೆಮಿಡಿ ಏನಪ್ಪ ಅಂತಂದರೆ ನಾನು ಡೈಲಿ ಕುಡಿಯುವಂತಹ ಕಷಾಯ ನೀವು ನೋಡ್ತಾ ಇರ್ತೀರಲ್ವ, ನಾನು ಅದನ್ನು ಯಾವ ರೀತಿ ಮಾಡ್ಕೊತೀನಿ ಅಂತಂದರೆ ನನಗೆ ಒಂದು ಲೋಟ ಅಷ್ಟು ಕಷಾಯ ಬೇಕು. ಸೊ ನಾನು ಒಂದೂವರೆ ಲೀಟ್ ಸಾರಿ ಒಂದೂವರೆ ಲೋಟದಷ್ಟು ನೀರನ್ನು ಹಾಕ್ಕೊತೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು, ಒಂದು ಕಾಲು ಚಿಟಿಕೆ ಅಂದರೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದನ್ನು ಕುದಿಸ್ಕೊಂಡು ಶೋಧಿಸ್ಕೊಂಡು ಡೈಲಿ ಕುಡಿತೀನಿ ಸ್ನೇಹಿತರೆ. ಡೈಲಿ ಬೆಳಗ್ಗೆ ಶ ನೀವು ಎರಡು ಟೈಮ್ ಕುಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಒಂದು ಎಂಟು ಗಂಟೆ ಆ ಟೈಮ್ಗೆ ಕುಡಿದ್ರೆ ತುಂಬ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದನ್ನು ಕೂಡ ಫಾಲೋ ಮಾಡಿ. ಈ ಕಷಾಯಗಳು ಕುಡಿಯೋದ್ರಿಂದ ಹೀಟ್ ಆಗುತ್ತೆ, ಬಾಯೆಲ್ಲ ಹುಣ್ಣಾಗುತ್ತೆ ಅಂತ ಹೇಳ್ತಾ ಇರ್ತೀರ. ಮತ್ತು ಸುಮಾರು ಜನಕ್ಕೆ ಸುಮಾರು ಅವ್ರಿಗೆ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ. ತುಂಬ ಏನಾದರೂ ನಿಮ್ಗೆ ಎಫೆಕ್ಟ್ ಆಯಿತು ಅಂದರೆ ನೀವು ಒಂದು ಸ್ವಲ್ಪ ಒಂದು ಎರಡು ಮೂರು ದಿವಸ ಯೂಸ್ ಮಾಡಿ ಬಿಟ್ಬಿಡಿ. ಇಲ್ಲ ನಾನು ಕರೆಕ್ಟಾಗಿ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಇದ್ರ ಜೊತೆಗೆ ನೀವು ವಾಟರ್ ಟೇಕಿಂಗ್ ಚೆನ್ನಾಗಿರಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಇಲ್ಲ ನನಗೇನು ಪ್ರಾಬ್ಲಮ್ ಇಲ್ಲ ಆರಾಮಾಗಿದ್ದೀನಿ ಅಂತಂದರೆ ನೀವೇನು ಮಾಡಬೇಕು, ಡೈಲಿ ಈ ಕಷಾಯನ ಕುಡೀರಿ, ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೂ ಒಳ್ಳೆಯದೇ, ನಿಮ್ಮ ಜೀರ್ಣಕ್ರಿಯೆಗೂ ಒಳ್ಳೆಯದೇ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗೂ ಇನ್ನೂ ಬೆಸ್ಟ್ ಬೆಸ್ಟ್ ರಿಸಲ್ಟ್ ಕೊಡೋಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ, ಓಕೆನಾ? ಎರಡು ಟಿಪ್ ಆಯಿತು. ಇನ್ನು ಮೂರನೇ ಟಿಪ್ ಏನಪ್ಪ ಅಂತಂದರೆ ನಿಮ್ಮ ಡಯಟಲ್ಲಿ ಆದಷ್ಟು ನೀವು ಸ್ವಲ್ಪ ಪಪ್ಪಾಯನ ಯೂಸ್ ಮಾಡೋ ಥರ ನೋಡಿ. ಪಪ್ಪಾಯ ತಿನ್ನೋದ್ರಿಂದ ಡೈಜೆಷನ್ ಅನ್ನೋದು ನೀಟಾಗಾಗುತ್ತೆ, ಹೊಟ್ಟೆ ಕರಳು ಭಾಗ ಕರಳುಗಳೇನಿರುತ್ತೆ ಅದೆಲ್ಲ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಆದಷ್ಟು ಕ್ಲಿಯರ್ ಆಗುತ್ತೆ. ಪಪ್ಪಾಯನ ಇದು ಪಪ್ಪಾಯ ತಿನ್ನೋರ್ಗಾದರೆ ಗೊತ್ತಾಗುತ್ತೆ, ಓಕೆನಾ? ಪಪ್ಪಾಯ ಕೂಡ ಕ್ಲಿಯರ್ ಆಗುತ್ತೆ, ಓಕೆ. ಇದಾದಮೇಲೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ ಸೋರೆಕಾಯಿ ಬಳಸ್ಕೊಳ್ಳಿ. ಸೋರೆಕಾಯಿ, ಬೂದುಗುಂಬಳಕಾಯಿ ಏನಿರುತ್ತೆ ಸೊ ಅದನ್ನು ನಿಮ್ಮ ಡಯಟಲ್ಲಿ ಡೈಲಿ ವೆಜಿಟೇಬಲ್ ಜೊತೆಗೆ, ಈಗ ನೀವು ಕ್ಯಾರೆಟ್ ಜ್ಯೂಸ್ ಕುಡಿತೀರಾ, ಅದ್ರ ಜೊತೆಗೆ ಸೌತೆ ಸೋರೆಕಾಯಿ ಹಾಕ್ಕೊಳ್ಳಿ. ಸೌತೆಕಾಯಿ ಕುಡಿತೀರಾ, ಅದ್ರ ಜೊತೆಗೆ ಸೋರೆಕಾಯಿ ಹಾಕ್ಕೊಳ್ಳಿ. ಬೀಟ್ರೂಟ್ ಜ್ಯೂಸ್ ಕುಡಿತೀರಾ, ಅದ್ರ ಜೊತೆಗೆ ಸೋರೆಕಾಯಿ ಹಾಕ್ಕೊಳ್ಳಿ. ಸೊ ಈ ರೀತಿ ನೀವು ಏನು ವೆಜಿಟೇಬಲ್ ಜ್ಯೂಸ್ ಕುಡಿತೀರೋ ಅದ್ರ ಜೊತೆಗೆ ದಿನ ಒಂದೊಂದು ವೆಜಿಟೇಬಲ್ ಜೊತೆಗೆ ಕಂಪಲ್ಸರಿ ಸೋರೆಕಾಯಿ ಅನ್ನೋದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇನ್ನೂ ಬೆಸ್ಟ್ ಬೆಸ್ಟು ರಿಸಲ್ಟ್ ಸಿಗಬೇಕು ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ ನೋಡಿ. ಏನಪ್ಪ ಅಂತಂದರೆ ಮೂರು ಲೋಟ ನೀರು ತೊಗೋಬೇಕು ನೈಟು, ಅಂದರೆ ಬೆಳಗ್ಗೆ ಕುಡಿಬೇಕಿದು. ನೈಟು ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಮೂರು ಲೋಟದಷ್ಟು ನೀರು ತೊಗೋಬೇಕು. ನೀರು ತೊಗೋಬಿಟ್ಟು ಅದಕ್ಕೆ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕಿ ನೆನೆಸಿ ಇಟ್ಬಿಡಿ ನೈಟು. ಬೆಳಗ್ಗೆ ಎದ್ದು ಆ ಹುಣಸೆಹಣ್ಣನ್ನ ಚೆನ್ನಾಗಿ ಕಿವುಚ್ಬಿಟ್ಟು ಅದರೊಳಗಡೆ ಎರಡು ಒಣಮೆಣ್ಸಿನ್ಕಾಯಿ, ಒಂದು ಹತ್ತರಿಂದ ಹದಿನೈದು ಮೆಣಸು ಅನ್ ಪೆಪ್ಪರ್ ಏನಿರುತ್ತೆ ಮೆಣಸು ಕಾಳನ್ನು ಹಾಕಿಬಿಟ್ಟು ಎರಡು ಲೋಟ ಬರೋವರೆಗೂ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಎರಡು ಲೋಟ ಆಗುತ್ತೆ. ಆ ಎರಡು ಲೋಟನ ಕುಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ನಿಮಗೆ ವಿತಿನ್ ಎರಡರಿಂದ ಮೂರು ಅವರಲ್ಲೇ ಫುಲ್ಲು ಲೂಸ್ ಮೋಷನ್ ಟೈಪಲ್ಲಿ ನಿಮಗೆ ಮೋಷನ್ಸ್ ಅನ್ನೋದು ಆಗುತ್ತೆ. ಈ ಟಿಪ್ನ ಫಾಲೋ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮೂರು ಲೋಟದಷ್ಟು ನೀರನ್ನು ತಗೋಬೇಕು ಒಂದು ಪಾತ್ರೆಯಲ್ಲಿ. ಅದಕ್ಕೆ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೋಬೇಕು. ನಿಂಬೆಹಣ್ಣು ಅಂದರೆ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಅದನ್ನು ನೈಟ್ ನೆನೆಸ್ಬಿಡಿ. ಬೆಳಗ್ಗೆ ಎದ್ದು ಚೆನ್ನಾಗಿ ಕಿವುಚ್ಬಿಟ್ಟು ಅದಕ್ಕೆ ಎರಡು ಮೆಣಸಿನಕಾಯಿ, ಏ ಒಂದು ಹತ್ತರಿಂದ ಹದಿನೈದು ಮೆಣಸು ಕಾಳುಗಳು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು, ಒಂದು ಎರಡು ಲೋಟ ಬರೋ ಥರ. ಆ ಎರಡು ಲೋಟ ಅಂದರೆ ಹುಣಸೆಹಣ್ಣನ್ನೆಲ್ಲ ಸ್ವಲ್ಪ ಸೈಡ್ಗೆ ಎತ್ತಿಕ್ಬಿಟ್ಟು ಆ ಎರಡು ಲೋಟ ಹುಣಸೆಹಣ್ಣು ರಸ ಏನಿದೆ ಫುಲ್ಲು ಕುಡಿದ್ಬಿಟ್ಟು ಕುಡಿದುಬಿಟ್ಟು ಒಂದು ತ್ರೀ ಅವರ್ಸು ಟೂ ಅವರ್ಸ್ ಒಳಗಡೆ ಚೆನ್ನಾಗಿ ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ. ಸೊ ನಾನು ಬೈಕೋಬೇಡಿ ಈ ಥರ ಹೇಳ್ತೀನಿ ಅಂತ. ಸೊ ಇದನ್ನು ಕುಡಿಯೋವಾಗ ಇದು ಯಾವಾಗ ಕುಡಿಬೇಕು ಅಂತಂದರೆ ಒಂದು ಮೂರು ನಾಲ್ಕು ದಿನ ಆಗಿದೆ, ಒಂದು ಎರಡು ದಿನ ಆಗಿದೆ ನನಗೆ ಮೋಷನ್ ಕ್ಲಿಯರ್ ಆಗಿಲ್ಲ, ಕರೆಕ್ಟಾಗಿ ಬರ್ತಾಯಿಲ್ಲ ಅನ್ನೋರಿಗೆ ಇದನ್ನು ಯೂಸ್ ಮಾಡಿ. ಇದನ್ನು ಕುಡಿದಾಗ ಅಪ್ಪಿತಪ್ಪಿ ಆಚೆ ಗೀಚೆ ಹೋಗ್ಬಿಡ್ಬೇಡಿ, ಆಮೇಲೆ ನನ್ನನ್ನು ಬೈಕೋಬಾರ್ದಲ್ವ. ಯಾಕಂತಂದರೆ ಅದು ಪರ್ಫ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾರಿಗಾದ್ರೂ ಒಬ್ರಿಗಾಗಿಲ್ಲ ಅಂದರೆ ಕೂಡ ನನ್ನನ್ನು ಬೈಕೋಬಾರ್ದು, ಯಾಕಂದರೆ ಎಲ್ರಿಗೂ ವರ್ಕ್ ಆಗುತ್ತೆ ಅಂತಲ್ಲ, ನೈಂಟಿ ಪರ್ಸೆಂಟ್ ಜನಕ್ಕೆ ವರ್ಕ್ ಆಗುತ್ತೆ, ಎಲ್ಲೋ ಒಂದು ಫೈವ್ ಟು ಟೆನ್ ಮೆಂಬರ್ಸ್ಗೆ ಆಗಲ್ಲ ಅಂತ ನಾನು ಅನ್ಕೊತಾ ಇದ್ದೀನಿ ಅಷ್ಟೇ. ಸೊ ನಮ್ಮ ಮನೆಯವ್ರು ಪರ್ಟಿಕ್ಯುಲರಾಗಿ ಅದನ್ನು ಮೆನ್ಷನ್ ಮಾಡು ಅಂತ ಹೇಳಿದ್ರು, ಯಾಕಂತಂದರೆ ಅದು ಎರಡು ಅವರ್ಗೆಲ್ಲನೂ ಎಫೆಕ್ಟ್ ಅನ್ನೋದು ಕೊಡುತ್ತೆ. ಸೊ ಹಾಗಾಗಿ ಇದನ್ನು ನೀವು ಯಾವಾಗಾದರೂ ಮನೇಲಿ ಇರ್ತೀರಲ್ವ, ಆವಾಗ ನೀವು ಟ್ರೈ ಮಾಡಬೇಕಾಗುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆನಾ? ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ಎಲ್ಲ ಟಿಪ್ಸನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳೋ ಥರ ನೀರು ಚೆನ್ನಾಗಿ ಕುಡೀರಿ. ನೀರು ಕುಡಿಯೋದ್ರಿಂದ ಏನಾಗುತ್ತೆ, ಈಗ ನೀರು ಹಾಕ್ತಾ ಇರ್ತೀವಿ, ನೀರು ಕುಡಿತಾ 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 ಎಲ್ಲಾದರೂ ಸ್ಟಾಕ್ ಇದ್ದರೂ ಕೂಡ ಆ ನೀರು ಕುಡಿಯೋದ್ರಿಂದ ಅದು ತಳ್ಕೊಂಡು ಹೋಗ್ಬೋದು, ಆಮೇಲೆ ಪುಷ್ ಮಾಡುತ್ತೆ, ವಾಶ್ರೂಮ್ಗೆ ಹೋಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ನೀವು ದಯವಿಟ್ಟು ವಾಕಿಂಗ್ ಮಾಡೋದು ಮಾಡಿ. ಆ ವಾಕಿಂಗ್ ಮಾಡೋದು ಕೂಡ ಹೇಗೆ ಮಾಡಬೇಕು ಅಂತಂದರೆ, ನಾನು ಸುಮಾರು ಸಲ ಕೇಳ್ಪಟ್ಟಿರೋದು ಏನಪ್ಪ ಅಂತಂದರೆ, ಇವಾಗ ನಾವು ವಾಕಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಒಂದು ವೃತ್ತಾಕಾರದಲ್ಲೋ ಚೌಕಾಕಾರದಲ್ಲೋ ಆಯತಾಕಾರದಲ್ಲೋ ಆ ಥರ ಮಾಡ್ತೀವಿ, ರೌಂಡು ಸ ಆ ಥರ ಸ್ಕ್ವಯರ್ ಶೇಪಲ್ಲೋ ಆ ಥರ ಮಾಡ್ತೀವಲ್ವ. ಇದು ಹೇಗೆ ಅಂತಂದರೆ ಎಂಟು ಏಯ್ಟ್ ಆಕಾರದಲ್ಲಿ ನಾವು ವಾಕ್ ಮಾಡಬೇಕು. ಎಂಟು ಹೆಂಗೆ ಬರ್ದಿರ್ ಬರ್ದಿರ್ತೀವಿ, ಎಂಟನ್ನ ಬರೆದ್ಕೊಬಿಟ್ಟು ಅದನ್ನು ಸುತ್ತಲೂ ವಾಕ್ ಮಾಡೋದು. ಆ ವಾಕ್ ಮಾಡಿದಾಗ ಮೋಷನ್ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದು ಕೂಡ ಕೇಳ್ಪಟ್ಟಿದ್ದೀನಿ. ಇದು ಕೂಡ ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಟ್ರೈ ಮಾಡಿ ನೋಡಿ, ಓಕೆನಾ. ಇದಿಷ್ಟು ನನಗೆ ಗೊತ್ತಿರೋವಂಥ ಟಿಪ್ಸು ಸ್ನೇಹಿತರೆ. ಇನ್ನು ಈ ಡ್ರೆಸ್ ನೋಡ್ತಾ ಇದ್ದೀರಲ್ವ, ಡಬಲ್ ಎಕ್ಸೆಲ್ ಡ್ರೆಸ್ಸು. ಸೊ ಸಖತ್ತು ಸಖತ್ತು ಖುಷಿ ಆಗ್ತಿದೆ. ಒಂದು ಜಮಾನದಲ್ಲಿ ನನಗೆ five to four to five X L dresses ಆಗ್ತಾಯಿತ್ತು. ಬಟ್ ಎಕ್ಸೆಲ್ ಡ್ರೆಸ್ ಕೂಡ ನನಗೆ ಇವಾಗ ಸಿಕ್ಕಾಪಟ್ಟೆ ಲೂಸು ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ. ಇಂಚ್ ಲಾಸ್ ಅಂತೂ ಸಖತ್ತಾಗಿ ಆಗಿದೆ. ತುಂಬ ಜನ ಕಂಡುಹಿಡಿತಿದ್ದಾರೆ, ನನಗೆ ಗೊತ್ತಾಗ್ತಾ ಇದೆ. ಇಲ್ಲಿ ನಮ್ಮ ಮನೆಯವರು ನೋಡಿ ಸಿಕ್ಕಾಪಟ್ಟೆ ಸಣ್ಣ ಆಗಿದೆಯಾ, ಎಷ್ಟೊಂದು ದಪ್ಪ ಆಯಿತು ಬೊಜ್ಜು ಭಾಗ. ಈಗ ಇದರಲ್ಲೂ ಕೂಡ ಕಾಣಿಸ್ತಾ ಇದೆ, ನಾನು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇನ್ನೂ ಯಥೇಚ್ಛವಾಗಿತ್ತು. ಬಟ್ ಈ ಡ್ರೆಸ್ಸಲ್ಲಿ ತುಂಬ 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 ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ಶೇಪ್ಸ್ ಅನ್ನೋದು ನಾನು ಹೇಳಲ್ವಾ, ಪರ್ಫೆಕ್ಟು ಶೇಪ್ಸ್ ಬರಬೇಕು ವೆಯ್ಟ್ ಲಾಸ್ ಆದರೆ ಅಂತ. ಸೊ ಹಾಗಾಗಿನೇ ನಾನು ಯಾವಾಗಲೂ ಡ್ರೆಸ್ಸಸ್ ಹಾಕ್ಕೊಂಡಾಗ ನಿಮಗೆ ಅದನ್ನು ಇದು ಮಾಡ್ತೀನಿ. ಇನ್ನು ನೋಡಿ, ಡೈಲಿ ಕಷಾಯ ನಾನು ಮಿಸ್ಸೇ ಮಾಡಲ್ಲ. ಸುಮಾರು ಹತ್ತು ಗಂಟೆಗೇನೋ ತೊಗೊತಾ ಇದ್ದೀನಿ. ನನ್ನ ಡೇ ಅಂದರೆ ಡ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬ್ರೇಕ್ ಆಗೋದೇ ಕಷಾಯದಿಂದ ಅಲ್ವಾ. ಸೊ ಇದು ನೋಡ್ತಾ ಇದ್ದೀರಲ್ವ, ಕಷಾಯ ತೊಗೊತಾ ಇದ್ದೀನಿ ಡೈಲಿ. ನೋಡಿ, ಈ ಥರ ಕಷಾಯ ಮಿಸ್ಸೇ ಮಾಡಲ್ಲ. ಸೊ ನಾನು ಈ ಟಿಪ್ಸ್ನೆಲ್ಲ ಫಾಲೋ ಮಾಡೋದ್ರಿಂದನೇ ನನಗೂ ಕೂಡ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಎಲ್ಲನೂ ಕ್ಲಿಯರ್ ಆಗಿರೋದು, ಓಕೆನಾ. ಆವಾಗಲೇ ನಾನು ಸೇಮ್ ಈಗ ಏನೆಲ್ಲ ಟಿಪ್ಸ್ ಹೇಳ್ತಾ ಇದ್ದೀನೋ ಎಲ್ಲ ವೀಡಿಯೋ ಮಾಡಿ ಕೇಳಿಸ್ಕೊತಾ ಇರಬೇಕಾದ್ರೆ ಯಾಕೋ ವಾಯ್ಸ್ ನಾಯ್ಸ್ ಅನ್ನೋದು ತುಂಬ ಬರ್ತಾಯಿತ್ತು, ಗರ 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 ಅಂತ ಸೌಂಡು. ಸೊ ಈಗ ಹನ್ನೊಂದು ಕಾಲು ಆಗ್ತಾ ಬಂತು, ಮತ್ತೆ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಹೇಳೋ ಟಿಪ್ಸು ಪ್ರತಿಯೊಂದು ನಿಮ್ಮ ಗಮನಕ್ಕೆ, ನೀವು ಗಮನ ಇಟ್ಟು ಕೇಳಬೇಕಾದ್ರೆ ಅದು ನೀಟಾಗಿ ಅರ್ಥ ಆಗಬೇಕು ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ. ನನ್ನ ನಿದ್ದೆ ಇದಾದರೂ ಪರವಾಗಿಲ್ಲ ಅಂತ. ತುಂಬ ಜನ ಕೇಳಿದ್ರಿ ಅಲ್ವಾ, ನನಗಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಈ ಥರದ ಡೌಟ್ಸು ನನ್ನ ಮೇಲೆ ನಂಬಿಕೆ ಇಟ್ಟು ಕೇಳ್ತೀರಲ್ವ, ನಾನು ಏನೋ ಒಂದು ಟಿಪ್ಸನ್ನ ಕೊಟ್ಟೇ ಕೊಡ್ತೀನಿ ಅಂತ. Thank you, thank you so much. ಎಷ್ಟೊಂದು ಜನ ನಿನ್ನೆ ಹಾಕಿರೋಂಥ ಇಂಚ್ ಲಾಸ್ ವ್ಲಾಗ್ಗೆ ತುಂಬ ತುಂಬ ಅಪ್ರಿಷಿಯೇಟ್ ಮಾಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ. ನಾನು ಹಾಕಿರೋಂಥ ಡ್ರೆಸ್ ಬಗ್ಗೆ ಕೇಳಿದ್ರಿ, ತುಂಬ ಜನ ಡ್ರೆಸ್ ಚೆನ್ನಾಗಿದೆ ಅಂತ ಹೇಳಿದ್ರಿ. ಸೊ ಇದು ಬಂದುಬಿಟ್ಟು ನಾನು ಇನ್ನೇನು ಹತ್ರ ಹತ್ರ ಒಂದೂವರೆ ವರ್ಷ ಆಯಿತು ಆ ಡ್ರೆಸ್ಸು ತೊಗೊಂಡು. ಆವಾಗ ಏಯ್ಟ್ ಹಂಡ್ರೆಡ್ ಏನೋ ತೊ ಕೊಟ್ಟು ತೊಗೊಂಡಿದ್ದೆ. ಇಲ್ಲಿ ನಮ್ಮ ಮನೆ ಹತ್ರ ಇರುವಂಥ ಒಂದು ಶಾಪಲ್ಲಿ ತೊಗೊಂಡಿದ್ದಿದ್ದು ಸ್ನೇಹಿತರೆ. ಬಟ್ ಸುಮಾರು ಜನ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಿ dress. Thank you so much. ನೀವು ಎಷ್ಟು ಪ್ರೀತಿ ಮಾಡ್ತೀರಾ, ನನಗೆ ಎಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಿದ್ದೀರಾ. ಪ್ರತಿಯೊಬ್ಬರ ಹೆಸರು ಮೆನ್ಷನ್ ಮಾಡೋಕ್ಕಾಗಲ್ಲ, ಬಟ್ ಮೆನ್ ಕಮೆಂಟ್ ಮಾಡಿರೋಂಥ ಪ್ರತಿಯೊಬ್ರಿಗೂ ಪ್ರತಿಯೊಬ್ರಿಗೂ thank you, thank you so much. ನಿಮ್ಮ ಸಪೋರ್ಟು ಇದೇ ಥರ ಇರಲಿ. ಇದೇ ಥರ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಾನು ಇನ್ನಷ್ಟು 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 ನಾನು ತಿಳ್ಕೊತೀನಿ, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಜೀವನದಲ್ಲಿ ನಾನು ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ಇದು ಮಾಡ್ಕೊತೀನಿ. ತುಂಬ ತುಂಬ ಖುಷಿ ಆಯಿತು ನನಗೆ. ಎಷ್ಟು ಇಷ್ಟ ಆಯಿತು ಅನ್ನೋದಂದರೆ ಆ ಕಮೆಂಟ್ಸ್ ಓದ್ತಾ ಇದ್ದರೆ ಇನ್ನೂ ಸಹ ಕೆಲವೊಂದು ಕಮೆಂಟ್ಸಿಗೆ ರಿಪ್ಲೈ ಕೊಡಬೇಕು, ಬಟ್ ಟೈಮ್ ಲೇಟಾಗೋಯಿತು. ಸೊ ಹಾಗಾಗಿ ಆದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಕೊಟ್ಬಿಟ್ಟಿರ್ತೀನಿ ರಿಪ್ಲೈನ.
ಏನು ಹೇಳೋಕ್ಕೆ, ಈ ಥರದ್ದೊಂದು ಖುಷಿ ವಿಷಯಗಳಿಗೆ ಕೆಲವೊಂದು ಸಲ ಏನು ಮಾತಾಡಿದ್ರು ಕಮ್ಮಿ ಅನಿಸ್ಬಿಡುತ್ತೆ, ಪದಗಳೇ ಇರಲ್ಲ. ಸೊ ಆ ರೀತಿ ಇರುತ್ತೆ. ಒಂದು ವ್ಯಕ್ತಿನ ನಂಬಿದ್ರೆ ಇಷ್ಟೊಂದು ಚೆನ್ನಾಗಿ ನಂಬ್ತೀರಾ ಅಂತ. ಹಾಗೆ ಸುಮಾರು ಜನ ಹೇಳಿದ್ರಿ ಏನಂತಂದ್ಬಿಟ್ಟು, ಅಕ್ ನೀವು ಹೇಳಿದ್ದು ಕರೆಕ್ಟು, ನಾನು ಎಲ್ರದ್ದು ಡಯಟ್ ಫಾಲೋ ಮಾಡಲ್ಲ, ಯಾರ್ದಾದ್ರೂ ಒಬ್ಬರದೇ ಡಯಟ್ ಫಾಲೋ ಮಾಡ್ತೀನಿ ಅಂತ. ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಒಳ್ಳೆಯದು. ಯಾರ್ದಾದ್ರೂ ಒಂದೇ ಒಂದು ಡಯಟನ್ನು ನೀವು ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ, ಆವಾಗಲೇ ನಿಮಗೆ ಬೆಸ್ಟ್ ರಿಸಲ್ಟ್ಸ್ ಅನ್ನೋದು ಸಿಗುತ್ತೆ. ಹಾಗೆ ಇನ್ನೊಂದು ವಿಷಯ ಮೆನ್ಷನ್ ಮಾಡಬೇಕಿತ್ತು. ಸುಮಾರಷ್ಟು ಜನ ಏನು ಕೇಳಿದ್ರಿ ಅಂತಂದರೆ, ಅಕ್ಕ ಮತ್ತೆ ಡೇ ಒನ್ನಿಂದ ಮತ್ತೆ ಡಯಟ್ ಸ್ಟಾರ್ಟ್ ಮಾಡಿ ಅಂತ ಕೇಳಿದ್ರಿ, ಒಂದಿಬ್ಬರು ಮೂವರು ಕೇಳಿದ್ರಿ. ಹಾಗೆ ನನಗೂ ಕೂಡ ಅದು ಅನ್ನಿಸ್ತಿದೆ. ಈ ಸಂಡೇವರೆಗೂ ನಾರ್ಮಲಾಗೆ ಮಾಡ್ತೀನಿ. ಸಂಡೇ ವ್ಲಾಗ್ ನಿಮಗೆ ಮಂಡೇ ಬರುತ್ತೆ, ವೆಯ್ಟ್ ರಿವ್ಯೂ ಮಾಡ್ದಂಗೂ ಇರುತ್ತೆ. ಮತ್ತು ನಾನು ಡೇ ಒನ್ನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಮತ್ತೆ ಇಂಟ್ರೆಸ್ಟಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಸಂಡೇಯಿಂದ ನಿಮಗೆ ಮತ್ತೆ ಡೇ ಒನ್ ವ್ಲಾಗ್ ಬರುತ್ತೆ ಡಯಟ್ದು. ಈ ತ್ರೀ ಫೋರ್ ಡೇ ಇನ್ನು ಮೂರು ದಿವಸ ಇರ್ಬೋದು. ನಾರ್ಮಲ್ ನಾನು ಏನೆಲ್ಲ ಡಯಟ್ ಮಾಡ್ತೀನೋ ಅದೇ ಹಾಕ್ತೀನಿ. ಬಟ್ ಸಂಡೇಯಿಂದ ಮತ್ತೆ ಯಥಾ ಪ್ರಕಾರ ಡೇ ಒನ್ನಿಂದ ಸ್ಟಾರ್ಟ್ ಮಾಡೋಣ. ನಾನು ಕೂಡ ಯುಗಾದಿ ಹಬ್ಬದಷ್ಟರೊಳಗಡೆ ಒಂದಷ್ಟು ಕಡಿಮೆ ಆಗೋಣ ಅಂದ್ಕೊಂಡಿದ್ದೀನಿ. ಇನ್ನಷ್ಟು ನೋಡೋಣ ಎಷ್ಟು ಕಡಿಮೆ ಆಗುತ್ತೆ ಅಂತಂದ್ಬಿಟ್ಟು. ಯಾಕಂದರೆ ಆಲ್ರೆಡಿ ಸೆವೆಂಟೀನ್ ಕೆ ಜಸ್ ಕಡಿಮೆ ಆಗಿರೋದ್ರಿಂದ ನನಗೆ ವಾರಕ್ಕೆ ಅರ್ಧ ಕೆ ಜಿ ಆಗೋದು ಕೂಡ ಡೌಟ್ ಆಗಿದೆ ಸ್ನೇಹಿತರೆ, ಇವಾಗ ನನಗೆ ಗೊತ್ತಾಗ್ತಿದೆ. ಸೊ ಹಾಗಾಗಿ ನಾನು ಮಾಡೋ ಡಯಟನ್ನು ಖಂಡಿತವಾಗ್ಲೂ ನೀವು ಫಾಲೋ ಮಾಡಿದ್ರೆ ಇನ್ನೂ ಇನ್ನೂ ಹೆಚ್ಚೆಚ್ಚು ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ. ಸೊ ಯಾರೆಲ್ಲ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಮಂಡೇಯಿಂದ ಮೀಡಿಯೋ ವೀಡಿಯೋನ ಮಿಸ್ ಮಾಡ್ಕೋಬೇಡಿ. ಡೇ ಒನ್ ಡಯಟಿಂದ ಬರ್ತೀನಿ. ಸೊ ಮತ್ತೆ ಕಂಟಿನ್ಯೂ ಮಾಡಿ, ಫಾಲೋ ಮಾಡಿ, ಮತ್ತೆ ಡಯಟ್ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸುಮಾರು ಜನ ಯಾವ ರೀತಿ ಜಾಯ್ನ್ ಆಗೋದು ಅಂತ ಕೇಳ್ತಾ ಇರ್ತೀರಾ, ಏನೂ ಇಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಎಂಟು ಗಂಟೆಗೆ ವೀಡಿಯೋ ಬರುತ್ತೆ, ಡೈಲಿ ವೀಡಿಯೋನ ಫಾಲೋ ಮಾಡಿ. ಅದೇ ರೀತಿಯಾಗಿ ನೀವು ಡಯಟ್ ಮಾಡೋದಾದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಷ್ಟೇ ಜಾಯ್ನ್ ಆಗೋದು. ನಮ್ಮ ಚಾನಲ್ನಲ್ಲಿ ಬರುವಂಥ ವೀಡಿಯೋಸ್ನ ಡೈಲಿ ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಒಂದಷ್ಟು ಮೋಟಿವ್ ಆಗ್ತೀರಾ, ಒಂದಷ್ಟು ಇಂಟ್ರೆಸ್ಟ್ ಇರುತ್ತೆ, ನಾನು ಮಾಡಲೇಬೇಕು ಅನ್ನೋ ಉತ್ಸಾಹ ಬರುತ್ತೆ. ಖಂಡಿತವಾಗ್ಲೂ ಡಯಟ್ ಸ್ಟಾರ್ಟ್ ಮಾಡ್ತೀರಾ, ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಅಂತೂ ಹಾಗೆ ಆಗ್ತೀರಾ. ಸೊ ಇದಿಷ್ಟು ನನ್ನ ಇವತ್ತಿನ full day diet routine vlog. Diet routine ಬಗ್ಗೆ ಏನೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ನೀವು ಕೇಳಿದಂತಹ ಇಂಪಾರ್ಟೆಂಟ್ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ನನಗಿಷ್ಟು ವೀಡಿಯೋ ಬೇಕಾಗಿತ್ತು. ಸೊ ನನಗೆ ಗೊತ್ತಿರೋ ಟಿಪ್ಸ್ನೆಲ್ಲ ಹೇಳಿದ್ದೀನಿ. ಈ ಟಿಪ್ಸ್ನೆಲ್ಲ ನೀವು ಖಂಡಿತವಾಗ್ಲೂ ಅಳವಡಿಸ್ಕೊಳ್ರಿ, ನಿಮ್ಮ ಲೈಫ್ ಸ್ಟೈಲಲ್ಲಿ ನೀವು ಇದನ್ನು ರೂಢಿ ಮಾಡ್ಕೊತಾ ಬನ್ನಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕ್ಲಿಯರ್ ಆದಮೇಲೆ ನೀವು ಡಯಟನ್ನು ಸ್ಟಾರ್ಟ್ ಮಾಡಿ, ವೆಯ್ಟ್ ಲಾಸ್ ಅಂತೂ ಸಖತ್ತಾಗಿ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಮತ್ತೊಮ್ಮೆ ಎಲ್ರಿಗೂ thank you so much. ಇಷ್ಟೊಂದು ಸಪೋರ್ಟ್, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಕಾಳಜಿ ವಹಿಸಿ ನನಗೆ ಪ್ರತಿಯೊಂದನ್ನು ಇದು ಮಾಡ್ತಾ ಇದ್ದೀರಲ್ವ. ನಾನು ಮಾಡೋ ತಪ್ಪಾಗಿರ್ಬೋದು, ಕರೆಕ್ಟಾಗಿರ್ಬೋದು, ನನ್ನನ್ನು ಯಾರಾದರೂ ಬೈದರೂ ಕೂಡ ನೀವೇ ನನ್ನ ಪ್ರ ಪರವಾಗಿ ನಿಂತು ಮಾತಾಡ್ತೀರಾ. ಅಷ್ಟು ಪ್ರೀತಿ ಕೊಡ್ತಾ ಇರೋದಕ್ಕೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. Thank you, thank you, thank you so much. <laughs> ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಡೇ ಒನ್ ಬಂದು ಮಂಡೇ ಬರುತ್ತೆ. ಸೊ ಎಷ್ಟು ಜನ ಜಾಯ್ನ್ ಆಗ್ತಿರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ನಾಳಿನ ವೀಡಿಯೋದಲ್ಲಿ ಸಿಗೋಣ. Thank you for supporting. Bye.